ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮ ಪಂಚಾಯತ್ನಲ್ಲಿ ಸಮಸ್ಯೆ ನೂರು, ಪರಿಹರಿಸುವವರು ಯಾರು? ಗ್ರಾಮ ಪಂಚಾಯತ್ ಸದಸ್ಯ ಸುಭಾಷ್ ಬೋವಿವಡ್ಡರ್ ಆಕ್ರೋಶ. ಗ್ರಾಮ ಪಂಚಾಯಿತಿಯ ಈ ಅವಧಿಯ ಎರಡೂವರೆ ವರ್ಷಗಳ ನಂತರ ಅದು ಸದಸ್ಯರೆಲ್ಲರ ಒತ್ತಾಯಕ್ಕೆ ಒಂದು ಗ್ರಾಮ ಸಭೆ ನಡೆದಿದೆ. ಆ ನಂತರ ಗ್ರಾಮ ಸಭೆಯೂ ಇಲ್ಲ, ವಾರ್ಡ್ ಸಭೆಯೂ ಇಲ್ಲ. ಇನ್ನೂ ಮನೆ ಮನೆಗಳ ಕಸ ಸಂಗ್ರಹಣೆಗಾಗಿ ಬಂದ ವಾಹನವೊಂದು ಆರು ತಿಂಗಳಾದರೂ ನಿಂತಲ್ಲೇ ನಿಂತುಕೊಂಡಿದೆ. ಅಂದ ಹಾಗೆ ಇದು ದಾಂಡೇಲಿ ತಾಲೂಕಿನ ಹಚ್ಚ ಹಸಿರಿನ ನಡುವೆ ಇರುವ ಊರಿಗೆ ಉಪಕಾರಿಯಾಗಬೇಕಾದ ಆಲೂರು ಗ್ರಾಮ ಪಂಚಾಯಿತಿಯ ಹಣೆಬರಹ. ಗ್ರಾಮ ಪಂಚಾಯಿತಿಯ ಆಡಳಿತ ವ್ಯವಸ್ಥೆ ತೀವ್ರ ಹದಗೆಟ್ಟಿದೆ. ಇಲ್ಲಿ ಸಮಸ್ಯೆ ನೂರು, ಪರಿಹರಿಸುವವರು ಯಾರು ಎಂಬ ಪ್ರಶ್ನೆಯೊಂದಿಗೆ ಗ್ರಾಮ ಪಂಚಾಯಿತಿಯ ನಿರ್ಲಕ್ಷ್ಯದ ವಿರುದ್ಧ ಅದೇ ಗ್ರಾಮ ಪಂಚಾಯಿತಿಯ ಸದಸ್ಯ ಸುಭಾಷ್ ಬೋವಿವಡ್ಡರ್ ಅವರು ಇಂದು ಬುಧವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಗ್ರಾಮ ಪಂಚಾಯಿತಿಯ ಮುಂಭಾಗದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಪಿಡಿಒ ಅವರ ನಿಷ್ಕಾಳಜಿಯಿಂದ ಅಭಿವೃದ್ಧಿ ಕುಂಠಿತವಾಗಿದೆ. ಗ್ರಾಮ ಪಂಚಾಯಿತಿಯ ಈ ಅವಸ್ಥೆಯನ್ನು ಕೂಡಲೇ ಸರಿಪಡಿಸದೇ ಇದ್ದಲ್ಲಿ ಉಗ್ರ ಹೋರಾಟ ನಡೆಸುವ ಎಚ್ಚರಿಕೆಯನ್ನು ಸುಭಾಷ್ ಬೋವಿವಡ್ಡರವರು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ವಾಮನ್ ಮಿರಾಶಿ, bjp ಮಂಡಲದ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ಟೋಸೂರ್, ಮುಖಂಡರಾದ ಮಾರುತಿ ಕಾಮ್ರೇಕರ್, ಪ್ರಶಾಂತ್ ಬಸುರ್ತೆಕರ್, ರವಿ ವಾಟ್ಲೇಕರ್ ಹಾಗೂ ಸ್ಥಳೀಯ ಗ್ರಾಮಸ್ಥರು ಮೊದಲಾದವರು ಉಪಸ್ಥಿತರಿದ್ದರು.
ಗ್ರಾಮ ಸಭೆ ಆಗಿದೆ, ಒಂದು ವಾರ್ಡ್ ಸಭೆ ಆಗೋದಿಲ್ಲ, ಒಂದು ಗ್ರಾಮ ಸಭೆ ಆಗೋದಿಲ್ಲ. ಐದು ವರ್ಷ ಒಳಗಡೆ ಈ alur ಗ್ರಾಮ ಪಂಚಾಯತಿ ಒಳಗಡೆ ಒಂದೇ ಗ್ರಾಮ ಸಭೆ. ಇವತ್ತು ಜನ ಕೇಳ್ತಾರೆ, ನಮ್ಗೆ ಅಭಿವೃದ್ಧಿ ಯಾಕೆ ಆಗ್ತಾ ಇಲ್ಲ, ನಮ್ಗೆ ಮನೆಗಳು ಹಂಚಿಕೆ ಆಗ್ತಾ ಯಾಕೆ ಆಗ್ತಾ ಇಲ್ಲ. ನಾವು ಒಂದು ಎನ್ ಒ ಸಿ ಕೇಳಕ್ಕೆ ಹೋದ್ರೂ ಒಂದು ಗ್ರಾಮ ಸಭೆ ಒಳಗಡೆ ಠರಾವ್ ಮಾಡಿ ನಾವು ಯಾವ ಥರ ಅಭಿವೃದ್ಧಿ ಮಾಡ್ಕೋಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಿಷ್ಕಾಳಜಿ ಹಾಗೂ ಪಿ ಡಿ ಒನು ನಿಷ್ಕಾಳಜಿ ಮಾಡ್ತಾ ಇದ್ದಾರೆ ಅನ್ನೋದು ಮೇಲ್ಮಟ್ಟಕ್ಕೆ ಕಂಡು ಬರ್ತಾ ಇದೆ. ಈಗಾಗಲೇ ಒಂದೇ ಗ್ರಾಮ ಸಭೆ ಆಗಿದೆ. ಎರಡೂವರೆ ವರ್ಷ ನಂತರ ಅದು ಎಲ್ಲ ಸದಸ್ಯರು ನಾವು ಒತ್ತಾಯ ಮು ಒತ್ತಾಯ ಮಾಡಿದ ನಂತರ ಒಂದು ಗ್ರಾಮ ಸಭೆ ಆಗಿದೆ. ಈಗ ಆ ಗ್ರಾಮ ಸಭೆ ಆಗಿ ಒಂದು ವರ್ಷ ಆಯಿತು. ಈ ಈ ತನೂ ಒಂದು ಗ್ರಾಮ ಸಭೆ ಆಗ್ತಾ ಇಲ್ಲ. ಈ alur ಗ್ರಾಮ ಪಂಚಾಯತಿ ಒಳಗಡೆ ಬರುವಂಥ ದಿನದೊಳಗಡೆ ಯಾವ ರೀತಿ ಅಭಿವೃದ್ಧಿ ಆಗಬೇಕು? ಈಗಾಗಲೇ ಮಳೆ ಆಗ್ತಾ ಇದೆ, ಚರಂಡಿಗಳು ತುಂಬೋಗಿದ್ದಾವೆ, ಅವು ಯಾವುದೂ ಸರಿಯಾಗಿ ಕೆಲಸ ಆಗ್ತಾ ಇಲ್ಲ. ಪ್ರತಿ ಒಬ್ಬರು ಸದಸ್ಯರಿಗೂ ಇಲ್ಲಿ ವಿಶ್ವಾಸನ್ಯಾಗ ತಗೊಂಡು ಪಂಚಾಯತಿ ಅಧ್ಯಕ್ಷರು ಯಾವ ಕೆಲಸ ಮಾಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಬರುವಂಥ ದಿನದೊಳಗಡೆ ಗ್ರಾಮ ಸಭೆ ಆಗಬೇಕು. ಪ್ರತಿ ಒಂದು ಫಲಾನುಭವಿಗಳದ್ದು ಏನೇನು ಕೆಲಸ ಇದಾವೆ ಅವ್ರು ಕರೆದು ಕೇಳಿ ಕೇಸಿ ಅದನ್ನು ಪರಿಹಾರ ಬಗೆಹರಿಸ್ಬೇಕಂತ ಈ ಮೂಲಕ ನಾನು ತಿಳಿಸೋಕೆ ಆದೇ ತಿಳಿಸ್ತೇನೆ. ಹಾಗೆ ಇಲ್ಲೊಂದು alur ಗ್ರಾಮ ಪಂಚಾಯತಿಗೆ ಒಂದು ಗಾಡಿನೂ ಬಂದಿದೆ, ಸ್ವಚ್ಛತಾದ ಸ್ವಚ್ಛ ವಾಹಿನಿ ಅಂತ ಬಂದಿದೆ. ಸರ್ಕಾರ ದುಡ್ಡು ಅದಕ್ಕೆ ಬಳಕೆ ಆಗಿದೆ. ಸುಮಾರು ಒಂದು ಆರು ತಿಂಗಳಿಂದ ಹಿಂಗೆ ನಿಂತಿದೆ ಅದು. ಒಂದು ದಿವಸ ನಮ್ಮ ಪ್ರತಿ ಒಂದು ಏರಿಯಾ ಒಳಗಡೆ ಬಂದು ಅದನ್ನು ಯಾವ ರೀತಿ ನಾವು ಅಲ್ಲಿಂದ ಕಸ ಎಬ್ಬಿಸ್ಬೇಕು, ಯಾವ ರೀತಿ ಮಾಡ್ಬೇಕನ್ನೋದು ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ಗಮನಕ್ಕೂ ಇಲ್ಲ, ಅವ್ರು ಅದ್ರ ಬಗ್ಗೆ ಗಮನನೂ ಹರಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಬರುವಂಥ ದಿನದೊಳಗಡೆ ಗ್ರಾಮ ಪಂಚಾಯತಿ ಒಳಗಡೆ ಗ್ರಾಮ ಸಭೆ ಆಗಬೇಕು, ಪ್ರತಿ ವಾರ್ಡ್ ಒಳಗಡೆ ವಾರ್ಡ್ ಸಭೆ ಆಗಬೇಕಂತ ಈ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ ಮಾಧ್ಯಮದವ್ರಿಗೆ.